ನಮಸ್ತೆ ಮಾಸ್ಟರ್ಸ್. ಬ್ರಹ್ಮಶ್ರೀ ಪಿತಾಮಹ ಪತ್ರಿಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನ ಎಲ್ಲ ಆತ್ಮ ಬಂಧುಗಳಿಗೆ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್, ನನ್ನ ಸುಧಾರಣೆಯಿಂದ ಈ ಲೋಕದಲ್ಲಿ ಒಬ್ಬ ನೀಚ ಕಮ್ಮಿ ಆಗುತ್ತಾನೆ. ಹಾಗಾಗಿ ಎಲ್ಲರೂ ಧ್ಯಾನವನ್ನು ಮಾಡೋಣ, ಎಲ್ಲರ ಕೈಯಲ್ಲೂ ಧ್ಯಾನವನ್ನು ಮಾಡಿಸೋಣ. ಮಾಸ್ಟರ್, ಕ್ಷಮದ ಧ್ಯಾನ. ನಾವು ಎಷ್ಟೋ ವರ್ಷಗಳಿಂದ ಜನ್ಮ ಜನ್ಮಗಳಿಂದ ಪಾಪ ಕರ್ಮಗಳನ್ನು ಮಾಡುತ್ತಾ ಬಂದಿರುತ್ತೇವೆ. ನಾವು ಈ ಪಾಪ ಕರ್ಮಗಳನ್ನು ಮಾಡಿರೋದ್ರಿಂದ ನಮ್ಮ ಜೀವನದಲ್ಲಿ ಕಷ್ಟಗಳನ್ನು ಅನುಭವಿಸುತ್ತಾ ಇರುತ್ತೇವೆ. ನಾವು ಯಾರಿಗಾದರೂ ತೊಂದರೆಯನ್ನು ಕೊಟ್ಟರೆ, ಯಾರಿಗಾದರೂ ಏನಾದರೂ ಅಂದರೆ ಬಾಯಿ ಮಾತಿಗೆ ಮಾತ್ರ ಕ್ಷಮಿಸಿ ಅಂತ ಕೇಳುತ್ತೇವೆಯೇ ಹೊರತು ಹೃದಯದಿಂದ ಕೇಳುವುದಿಲ್ಲ. ನಾವು ಮಾಡಿದ ತಪ್ಪನ್ನು ಅರಿವು ಮಾಡಿಕೊಂಡು ಕ್ಷಮಿಸಿ ಅಂತ ಯಾವಾಗ ಹೃದಯದಿಂದ ಕೇಳುತ್ತೇವೋ ನಮ್ಮ ಜೀವನದಲ್ಲಿ ಅದ್ಭುತವಾದ ಆನಂದ, ತೃಪ್ತಿ, ಶಕ್ತಿ, ವಿಜಯ ಎಲ್ಲವನ್ನೂ ಪಡೆಯುತ್ತೇವೆ. ಈ ಕ್ಷಮೆ ಅನ್ನೋ ಎರಡು ಅಕ್ಷರದಲ್ಲಿ ಅದ್ಭುತವಾದ ಶಕ್ತಿ ಅಡಗಿದೆ. ಹಾಗಾಗಿ ಕ್ಷಮ ಧ್ಯಾನವನ್ನು ಮಾಡಿ ನಾವು ಪಾಪ ಕರ್ಮಗಳಿಂದ ಮುಕ್ತರಾಗಬಹುದು. ಮಾಸ್ಟರ್, ನಮ್ಮ ಜೀವನದಲ್ಲಿ ನಾವು ಮಾಡಿರುವ ಪಾಪ ಕರ್ಮಗಳಿಂದ ನಾವು ಎಷ್ಟೋ ದೈಹಿಕವಾದ ಸಮಸ್ಯೆ, ಹಣಕಾಸಿನ ತೊಂದರೆ, ಸಂಬಂಧ ಬಾಂಧವ್ಯಗಳಲ್ಲಿ ಬಿರುಕು, ಹೀಗೆ ಅನೇಕವಾದ ಕಾಯಿಲೆಗಳು, ಎಲ್ಲ ಸಮಸ್ಯೆಗಳನ್ನು ನಾವು ಅನುಭವಿಸುತ್ತಾ ಇರುತ್ತೇವೆ. ಹಾಗಾಗಿ ಕ್ಷಮಾ ಧ್ಯಾನ ಮಾಡುವುದರಿಂದ ನಾವು ಕರ್ಮಗಳನ್ನು ಮುಕ್ತರಾಗಬಹುದು ಕರ್ಮದಿಂದ. ಪತ್ರಿಜಿಯವರು ಹೇಳುತ್ತಾರೆ, ಧ್ಯಾನ ಮಾಡುವುದರಿಂದ 90% ನಾವು ಕರ್ಮದಿಂದ ಮುಕ್ತರಾಗಬಹುದು. ಹಾಗಾಗಿ ಧ್ಯಾನಕ್ಕೆ ಕೂರುವಾಗ ನಾವು ಯಾರಿಗಾದರೂ ತಪ್ಪನ್ನು ಮಾಡಿದರೆ ಮತ್ತು ಯಾರಿಗಾದರೂ ನಾವು ಕ್ಷಮಿಸಿ ಅಂತ ಕೇಳುವ ಮೂಲಕ ಧ್ಯಾನದಿಂದ ನಾವು ಕರ್ಮದಿಂದ ನಾವು ಮಾಡಿರುವ ಕರ್ಮ ಪಾಪಗಳಿಂದ ನಾವು ಮುಕ್ತರಾಗಬಹುದು. Thank you masters. ನಮಸ್ತೆ.